ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ವಿಠಲ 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 ವಿಠಲ. ಓಂ ಶ್ರೀ ಕಾಲಕಾಮ ಪರಶುರಾಮಾಯ ನಮಃ. ಶ್ರೀಶಂಕರ ವಾಹಿನಿचे आवघे वीक्षकांना नमस्कारू. ದಕ್ಷಿಣ ಕನ್ನಡ ಜಿಲ್ಲೆचा ಬೆಳ್ತಂಗಡಿ ತಾಲೂಕ ಹತ್ಯಡ್ಕ ದರ್ಭೆತಡ್ಕ ಶ್ರೀ ಕಾಲಕಾಮ ಪರಶುರಾಮ ಸನ್ನಿಧಿಂತು हे ಆಷಾಢ ಬಹುಳ ಏಕಾದಶಿचे ದಿಸ ಶ್ರೀಮಾನ್ ರವೀಂದ್ರನಾಥ ಮೆಹೆಂದಳೆ ಹೆಂಚೆ ನೇತೃತ್ವಾಂತು ಆಡಳಿತ ಮುಕ್ತೇಸರದಲ್ಲೇ ಶ್ರೀಮಾನ್ ಉದಯಕುಮಾರ್ ಅಭ್ಯಂಕರ್ ಹೆಂಚೆ ಮಾರ್ಗದರ್ಶನಾಂತು ದೇವಳಿचे ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಜಾಲ್ಲೆ ಹೊಸ್ಮರ್ಚೆ ಶ್ರೀಮಾನ್ ರಘುನಾಥ ಹೆಬ್ಬಾರ್ ಹೆಂಚೆ ಸಹಕಾರಾಂತು ಆಡಳಿತ ಮಂಡಳಿ ಭಕ್ತಾಂಚೆ ಒಟ್ಟು ಮಿಳ್ಳೋನಿ ಆಷಾಢ ಬಹುಳ ಏಕಾದಶಿचे ದಿಸ ಪಹಾಂತ 8 ಗಂಟೆಂಟಿ ಸಂಜಾ 7 ಗಂಟೆವರೆ ಹರಿನಾಮ ಸಂಕೀರ್ತನ ಕಾರ್ಯಕ್ರಮ ಅವ್ವಲ್ ವಿಜೃಂಭಣಾಂತು ಆವ್ಗೆಂಚೆ ಸಹಕಾರ ಅಂತೂ ಚಲ್ಲಿಂದ್ಲು. ಪಹಾಂತ ದೀವೋ ತೆವ್ವೆಚೆ ಪಷ್ಟಿ ಸಂಜಾಸ ಮಂಗಳಾರತಿ ವೇರಿ ಭಕ್ತಾಯಿ ಹರಿನಾಮ ಸಂಕೀರ್ತನ ಅಂತೂ ಒಟ್ಟು ಮಿಳ್ಳೆ. हे ವಿಶೇಷ ಭಜನಾचा हो कार्यक्रम आम्ही यश पडाविया. ಓಂ ನಮೋ ನಾರಾಯಣಾಯ.
ಪರಶುರಾಮ ನಿನ್ನ ನಾಮ ಎಷ್ಟು ಸುಂದರ, ಕರಿವೆ ನೀನು ನಮ್ಮ ಪಾಪ ನಿತ್ಯ ಗುರುವರ, ಕರಿವೆ ನೀನು ನಮ್ಮ ಪಾಪ ನಿತ್ಯ ಗುರುವರ. ಪರಶುರಾಮ ನಿನ್ನ ನಾಮ ಎಷ್ಟು ಸುಂದರ, ಪರಶುರಾಮ ನಿನ್ನ ನಾಮ ಎಷ್ಟು ಸುಂದರ, ಕರಿವೆ ನೀನು ನಮ್ಮ ಪಾಪ ನಿತ್ಯ ಗುರುವರ, ಪರಶುರಾಮ ನಿನ್ನ ನಾಮ ಎಷ್ಟು ಸುಂದರ. ಆರನೆಯ ಅವತಾರದಿ ಬಂದೆ ನೀನು ಭೂಮಿಗೆ, ಕ್ರೂರ ಅರಸು ಕುಲವ ತರಿದು ಭುವಿಯ ಭಾರ ಇಳಿಸಿದೆ. ಆರನೆಯ ಅವತಾರದಿ ಬಂದೆ ನೀನು ಭೂಮಿಗೆ, ಕ್ರೂರ ಅರಸು ಕುಲವ ತರಿದು ಭುವಿಯ ಭಾರ ಇಳಿಸಿದೆ. ಧೀರನಾಗಿ ನ್ಯಾಯಕ್ಕಾಗಿ ತಾಯಿಯನ್ನೇ ವಧಿಸಿದೆ, ಕಾರುಣ್ಯದ ಮೂರ್ತಿಯಾಗಿ ಮತ್ತೆ ತಾಯನುಳಿಸಿದೆ. ಪರಶುರಾಮ ನಿನ್ನ ನಾಮ ಎಷ್ಟು ಸುಂದರ, ಕರಿವೆ ನೀನು ನಮ್ಮ ಪಾಪ ನಿತ್ಯ ಗುರುವರ, ಪರಶುರಾಮ ನಿನ್ನ ನಾಮ ಎಷ್ಟು ಸುಂದರ. ನಿನ್ನ ಉರಿವ ಕಣ್ಣ ನೋಟ ಸಾಧು ಜನಕ್ಕೆ ರಕ್ಷೆಯು, ನಿನ್ನ ನೀಳ ತೋ.
Hare Krishna, Hare Krishna, Krishna. Jai Jai Vitthal Radha Vitthal, Vitthal Radha Vitthal, Vitthal Vitthal Radha Vitthal, Jai Jai Vitthal Radha Vitthal, Vitthal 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 Vitthal, Vitthal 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 Vitthal, Vitthal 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 Vitthal.
ಶ್ರೀ ಸೀತಾಕಾಂತ ಸ್ಮರಣೆ ಜಯ ರಾಮ, ರಾಧಾಕಾಂತ ಸ್ಮರಣೆ ಶ್ರೀಮದ್ ರಮಾರಮ ಗೋವಿಂದಾನಿ ಗೋವಿಂದ, ಕಾಲಕಾಂ ಪರಶುರಾಮ ದೇವರ ಪಾದಕ್ಕೆ ಗೋವಿಂದಾನಿ ಗೋವಿಂದ. ಧರ್ಮ ಕಿ ಅಧರ್ಮ ಕಾ ಪ್ರಾಣಿಯೋ ಮೇ ವಿಶ್ವ ಕಾ
ತೋರಿಸ್ಲಿಕ್ಕೆ ಹೇಳಿದರು. ಹಾಗೆ ಅವರನ್ನು ಬಂದು ಅಂತ ಹೇಳಿದೆ. ನಾವು 5 ದಿವಸ ವೃಂದಾವನದಲ್ಲಿದ್ದೆವು. ವೃಂದಾವನದಲ್ಲಿ ರಸ್ತೆ ರಸ್ತೆಯಲ್ಲಿ ನಿಮಗೆ ರಾಧೆ ರಾಧೆ ಅಂತ ಕೇಳ್ತಾ ಇರ್ತದೆ. ರಾತ್ರಿ 4:30 ಗಂಟೆ ಕೇಳಿದ್ರು ನೀವು ಎಚ್ಚರ ಆದ ರಾಧೆ ಅಂತ ಹೇಳ್ತದೆ ಅಂತ. ವೃಂದಾವನದ ಅಷ್ಟು ಮಹಿಮೆ ಉಂಟು. ಹಾಗೆ ಖಾಲಿ ಹಾರ್ಮೋನಿಯಂ ಮತ್ತೆ ಹರೇ ಕೃಷ್ಣ ಹರೇ ಕೃಷ್ಣ ಹೇಳ್ತಾ ಇದ್ರು. ಹಾಗೆ ನಾವು ಅಲ್ಲಿ ಹೋದ ಕೂಡಲೇ ನಮಸ್ಕಾರ ಮಾಡಿ ನಾನು ತಾಳ ತಗೊಂಡೆ. ಮಹೇಂದ್ರಳಿಯವರು ಡೋಲಕ್ ಇತ್ತು, ಅವರು ಡೋಲಕ್ ಬಾರಿಸಿ ಮಾಡಿ. ಹಾಗೆ ನಾವು ಒಂದು ಅರ್ಧ ಗಂಟೆ ಕೂತೆವು. ಹಾಗೆ ಮತ್ತೆ ನಾವು ಮಾತಾಡುವಾಗ ಹೀಗೆ ಒಂದು ಊರಿನಲ್ಲಿ ಯಾಕೆ ಮಾಡಬಾರ್ದು ನಾವು ಏನಾದರೂ ಒಂದು ನೋಡಿ, ಒಂದು ದಿವಸದಲ್ಲಿ ನಾವು ಎಷ್ಟು ಸಾರಿ ರಾಮ ಇಲ್ಲದ್ರೆ ಕೃಷ್ಣ ಹೇಳ್ತೇವೆ. ಆಯುಷ್ಯದಲ್ಲಿ ಹೇಳಿರ್ಲಿಕ್ಕಿಲ್ಲ ಕೆಲವರು, ನಾನು ಹೇಳಲಿಕ್ಕಿಲ್ಲ. ಆದರೆ ಒಂದು ದಿವಸ ಎಷ್ಟು ಒಂದು ನಾಮಕೀರ್ತನೆ ಮಾಡಿದ್ದೇವೆ, ಅದರದ್ದು ಮಹತ್ವ ಆದಷ್ಟು ಇಲ್ಲಿಗೂ ಗೊತ್ತಾಗಬೇಕು. ಇಲ್ಲಿ ಹೊಸ ಹೊಸತು ವಿಷಯಗಳು ಬರಬೇಕು. ದೇವರು ನಮಗೆ ಎಲ್ಲರಿಗೂ ಒಳ್ಳೇದು ಮಾಡಬೇಕು, ಇಡೀ ಊರಿಗೆ ಆಗಲಿ, ನಮ್ಮ ಸಮಾಜಕ್ಕಾಗಲಿ, ಸನಾತನ ಧರ್ಮಕ್ಕಾಗಿ ಆಗಬೇಕು ಅಂತ ಉದ್ದೇಶದಿಂದ ಇದನ್ನು ಮಾಡಿದ್ದು. ಹಾಗೆ ನಮಗೆ ಸಹಕಾರ ಕೊಟ್ಟವರು ರವೀಂದ್ರ ಮೆಹಂದಳೆ, ದಿನಕರ ಗೋಖಲೆ ಹಾಗೂ ಆಡಳಿತ ಮಂಡಳಿಯವರು, ವಿಶೇಷವಾಗಿ ನರಸಿಂಹ ಪಾಳಂದೆಯವರು, ಉದಯ ಅಭ್ಯಂಕರ್ ಎಲ್ಲ ಸಹಕರಿಸಿದ್ದಾರೆ. ಎಲ್ಲ ಒಳ್ಳೆಯದಾಗಲಿ. ಇನ್ನು ಇದರ ಬಗ್ಗೆ ಒಂದು 2 ಶಬ್ದ ಅಭ್ಯಂಕರು ಹೇಳಬೇಕಂತ ಹೇಳ್ತಾ ಇದ್ದೇನೆ.
ಹತ್ರ ಒಬ್ರು ಕೇಳಿದ್ರಂತೆ, ಉಪವಾಸದ ಬಗ್ಗೆ ಹೇಳಿ ಅಂತ. ಅವ್ರು ಹೇಳ್ತಾರಂತೆ, ಉಪವಾಸದ ಬಗ್ಗೆ ನಾನು ಹೇಳೋದಿಲ್ಲ, ಇವತ್ತಿನ ತನಕ ಉಪವಾಸ ಇದ್ದವ ಅಲ್ಲ ನಾನು, ಹೇಳಲಿಕ್ಕೆ ಅನರ್ಹ ಅಂತ. ನಾನು ಈಗಷ್ಟೇ ಬಂದಿದ್ದೀನಿ, ನೀವು ನಾಮ ಸಂಕೀರ್ತನೆ ಬೆಳಗ್ಗಿಂದ ಮಾಡಿದ್ದೀರಿ, ಈಗ ಒಂದು ನಾಮ ಸಂಕೀರ್ತನೆ ಮಹತ್ವ ನೀವು ಹೇಳಿ ಅಂತ ಹೇಳಿದರೆ ತುಂಬ ಶ್ರಮ ಆಗ್ತದೆ. ನಾನು ವೈಯಕ್ತಿಕ ಒಂದು 6-7 ಜನ ಮಕ್ಕಳು ಅನಾರೋಗ್ಯದಲ್ಲಿದ್ದರು, ಅದರಿಂದ ಸ್ವಲ್ಪ ಬರಲಿಕ್ಕಾಗಿಲ್ಲ. ವಿದ್ಯಾರ್ಥಿಗಳ ಪೋಷಕರು ಒಬ್ಬರಿಬ್ಬರು ಬಂದಿದ್ದರು, ಆ ಕಾರಣದಿಂದ ಬರಲಿಲ್ಲ, ಬರಬೇಕಂತ ಇದ್ದರೂ ಕೂಡ. ಹಾಗಂತ ನಾಮ ಸಂಕೀರ್ತನೆ ಮಹತ್ವವನ್ನು ಅದು ಹೇಳ್ತೀನಿ. ಇವತ್ತು ನೀವು ಪಾಲ್ಗೊಳ್ಳದೆ ಯಾಕೆ ಹೇಳ್ತೀರಿ ಅಂತ ಹೇಳ್ತೀರಿ. ನಾನು ನನ್ನ ಕಾರಣ ಹೇಳಿದೆ, ವ್ಯಕ್ತಿಗತ ಕಾರಣದಿಂದ ಬರಲಿಕ್ಕಾಗಲಿಲ್ಲ ಅಂತ ಹೇಳಿ.
ನಮಗೆ ಎಲ್ಲ ಕಾರಣಕ್ಕೂ ಕೂಡ ಸಂಕಲ್ಪ ಅಂತ ಹೇಳ್ತೀವಿ. ಸಂಕಲ್ಪ ಅಂದರೆ ಏನಾದರೂ ಇವತ್ತು ಅಲ್ಲಿ ಹೋಗಿ ತಿಂಡಿ ತಿನ್ನುವ ಅಂತ ಕಾಣ್ತದೆ, ಯಾಕೆ ಕಾಣ್ತು ಗೊತ್ತಿಲ್ಲ. ಇವರಿಗೆ ಇಲ್ಲಿ ಬಂದು ಭಜನೆ ಮಾಡುವ ಅಂತ ಕಾಣ್ತದೆ, ಯಾಕೆ ಕಾಣ್ತು ಗೊತ್ತಿಲ್ಲ. ಇದಕ್ಕೆ ಹೇಳ್ತೀವಿ ಗೂಢವಾದ ಮನಸ್ಸಿನ ಒಳಗೆ ಇರ್ತದೆ ಅಂತ ಹೇಳಿ. ಒಂದು ಬಾಳೆಕಾಯಿ ಒಗರು ಮತ್ತು ಸೋನೆ ಇರ್ತದೆ. ಕಾಲ ಆದಾಗ ಒಂದು 8-10 ದಿನ ಆಗುವಾಗ ಅದರಲ್ಲಿ ಸೋನೆ ಹೋಗ್ತದೆ, ಒಗರುತ್ವ ಕೂಡ ಹೋಗಿ ಸಿಹಿಯಾಗಿರ್ತದೆ ಬಾಳೆಕಾಯಿ. ಯಾಕಾಯಿತು, ಆ ಸಿಹಿ ಎಲ್ಲಿತ್ತು ಅಂತ ಕೇಳಿದರೆ ಬಾಳೆಕಾಯಿಯಲ್ಲಿ ನಿಗೂಢವಾಗಿತ್ತು ಅಂತ ಹೇಳ್ತೀವಿ ನಾವು. ನಮ್ಮ ಬಾಯಿಂದ ಬರುವ ಮಾತು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ ನಮಗೆ. ನಾವು ಹೇಳ್ತೀವಿ, ಒಂದು ಸಲ ಹಲ್ಲು ಕಚ್ಕೊಳ್ತೀವಿ, ಛೇ ನಾನು ಆಗ ಹಾಗೆ ಮಾತಾಡಬಾರ್ದಿತ್ತು ಅಂತ ಹೇಳಿ ನಾವೇ ನಮಗೆ ಹೇಳ್ಕೊಳ್ತೀವಿ. ಆ ಮಾತು ಎಲ್ಲಿತ್ತು ಅಂತ ಹೇಳಿದರೆ ನಿಗೂಢವಾಗಿ ಒಳಗೆ ಇತ್ತು ಅಂತ ಹೇಳ್ತೀವಿ. ಆ ಒಳಗೆ ಚೊಕ್ಕ ಆಗುವ ಸಲುವಾಗಿ ಈ ನಾಮ ಸಂಕೀರ್ತನೆಗಳಾಗಲಿ ವೇದ ಮಂತ್ರಗಳಾಗಲಿ ಪುನಃ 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 ಪಠನೆ ಮಾಡೋದ್ರಿಂದ ಒಳಗಡೆ ಶುದ್ಧ ಆಗಿ ಬಾಯಿಂದ ಹೊರಗೆ ಬರುವ ಮಾತು ಶುದ್ಧ ಆಗ್ತದೆ. ಈಗ ಮಂತ್ರ ಹೇಳಿದ್ರೆ ಏನು ಲಾಭ ಅಂತ ಹೇಳಿದ್ರು ಇದನ್ನೇ ಹೇಳ್ತೀವಿ ನಾವು. ಮಂತ್ರ ಹೇಳಿದರೆ ಪೌರೋಹಿತ್ಯ ಕರೀತಾರೆ, ದುಡ್ಡು ಸಿಗ್ತದೆ, ಶಾಲು ಸಿಗ್ತದೆ, ಊಟ ಸಿಗ್ತದೆ ಗಿಂತಲೂ ಒಳಗಡೆ ಶುದ್ಧ ಆಗ್ತದೆ. ಇಲ್ದಿದ್ರೆ ಏನಾಗ್ತದೆ, ಬೆಳಿಗ್ಗಿಂದ ಸಾಯಂಕಾಲ ತನಕ ಏನೋ ಸಂಕಲ್ಪಗಳು ಬರ್ತವೆ, ಕೊಕ್ಕಡಕ್ಕೆ ಹೋಗುವ, ಅಲ್ಲಿ ರಸ್ತೆ ಬದಿಯಲ್ಲಿ ತಿಂಡಿ ತಿನ್ನುವ, ಒಂದು ಸ್ಟೇಟಸಿಗೆ ಹಾಕುವ ಅಂತ ಇವತ್ತಿಗೆ ಕಾಣ್ತದೆ, ನಾಳೆ ಕೂಡ ಹೀಗೆ ಕಾಣ್ತದೆ. ಈ ರೀತಿ ನಮ್ಮ ಜನ್ಮ ಇಡೀ ಇದೇ ರೀತಿ ಆದರೆ ಲಾಭ ಏನಾಯಿತು? ಈ ಜೀವಕ್ಕಾದರೂ ಆಯಿತೋ ಅಥವಾ ಲೋಕಕ್ಕಾದರೂ ಆಯಿತೋ ಅಂತ ಕೇಳುವಾಗ ಯಾವುದೂ ಇಲ್ಲ ಅಂತ ಆಗ್ತದೆ. ಬರೀ ಸ್ಟೇಟಸಲ್ಲಿ ಜನ್ಮ ಆಗಿರ್ತದೆ. ಇದನ್ನೆಲ್ಲ ಗಮನಿಸಿಕೊಂಡು ಎಲ್ಲರೂ ಕೂಡ ನಾಮ ಸಂಕೀರ್ತನೆ ಅಥವಾ ಜಪಗಳನ್ನು ಮಾಡಿ, 108 ಜಪ ಮಾಡಿ, 1008 ಮಾಡಿ, 300 ಮಾಡಿ ಅಂತ ಹೇಳ್ತಾರೆ. ಈಗ ನೋಡಿ, ನಮಗೆ ಗೊತ್ತಿಲ್ಲದ ಮಠಗಳಿದ್ದಾವೆ. ನಾವು ಆ ಮಠಗಳ ಕಡೆ ತಲೆ ಅಲ್ಲ ಕಾಲು ಕೂಡ ಹಾಕದ ಮಠಗಳಿದ್ದಾವೆ. ಎಲ್ಲ ಮಠಗಳ ಸಿಮಿಲಾರಿಟಿಯನ್ನು ಗಮನಿಸಿ ಎಲ್ಲ ಸನ್ಯಾಸಿಗಳಾಗಲಿ, ಯತಿಗಳಾಗಲಿ, ಪೀಠಾಧೀಶರಾಗಲಿ ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಜಪ ಮಾಡ್ತಾರೆ. ಇದು ಎಲ್ಲ ಮಠಗಳಲ್ಲಿರುವ ಸಿಮಿಲಾರಿಟಿ ಅಂದರೆ ಏನು, ಒಂದು ಸಮನ್ವಯದ ಅಂಶ. ನಾಮಜಪದಿಂದ ಏನಾಗ್ತದೆ, ಒಳಗಡೆ ಶುದ್ಧೀಕರಣ ಆಗಿ ಸತ್ಸಂಕಲ್ಪಗಳು ಮೂಡುತ್ತವೆ. ಲೋಕಕ್ಕೆ ಉಪಕಾರ ಆಗುವ ಹಾಗೆ, ಈ ಜೀವಕ್ಕೂ ಕೂಡ ಉಪಕಾರ ಆಗುವ ಹಾಗೆ. ಯಾಕಂದರೆ ಎಷ್ಟೋ ಜನ್ಮಗಳನ್ನು ದಾಟಿ ಇಲ್ಲಿಗೆ ಬಂದಿದ್ವಿ ಅಂತ ದಾಸರ ಪದಗಳಲ್ಲೇ ಹೇಳ್ತೀವಿ. ಇನ್ನೂ ಕೂಡ ಎಷ್ಟು ಜನ್ಮಗಳಿದ್ದಾವೋ ಗೊತ್ತಿಲ್ಲ. ಈ ಹಾವೇಣಿಯ ಆಟ ಇದ್ದ ಹಾಗೆ ಇಲ್ಲಿಂದ ಹೋದವ ಇನ್ನು ಯಾವುದೋ ಒಂದು ಹಾವಿನ ಬಾಯಿಗೆ ಹೋಗಿ ಕೆಳಗೆ ಬೀಳುವ ಅವಕಾಶವೂ ಇರ್ತದೆ. ಹಾವೇಣಿ ಆಟ ನಾವು ನೋಡಿರ್ತೀವಿ ಲೂಡರೊಟ್ಟಿಗೆ ಆಡೋದ್ರಲ್ಲಿ. ಆ ರೀತಿಯಾಗಿ ನಾವು ಕೆಳಗೆ ಹೋಗುವ ಸಂಭವಗಳು ಹೆಚ್ಚಿರ್ತವೆ. ಆ ದೃಷ್ಟಿಯಿಂದ ನಾಮ ಸಂಕೀರ್ತನ, ನಾಮ ಜಪ, ಮಂತ್ರ ಜಪ. ನಮಗೆ ಉಪನಯನ ಆದ ಕೂಡಲೇ ಹೇಳ್ತಾರೆ, ಬೆಳಿಗ್ಗೆ ಎದ್ದು 300 ಗಾಯತ್ರಿ ಮಾಡಿ, 108 ಗಾಯತ್ರಿ ಮಾಡಿ, ರುದ್ರ ಹೇಳಿ, ಪುರುಷ ಸೂಕ್ತ ಹೇಳಿ. ನಿಮಗೆ ಅಷ್ಟು ವೇದದ ಧಾರಣೆ ಮಾಡಲಿಕ್ಕೆ ಸಾಮರ್ಥ್ಯ ಇದ್ದವರು ಅಷ್ಟು ಮಾಡಿ, ಅಷ್ಟು ಆಗೋದಿಲ್ವ ಒಂದಷ್ಟು ಮಂತ್ರ ಹೇಳಿ ಅಷ್ಟು ಆಗಲಿಲ್ವ ಗಾಯತ್ರಿ ಜಪ ಆದರೂ ಮಾಡಿ 108 ಸಲ ಹೇಳಿ 300 ಸಲ ಹೇಳಿ ಹೇಳುವ ಮೂಲ ಉದ್ದೇಶ ಮಂತ್ರಗಳ ಪುನಃ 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 ಆವರ್ತನೆಯಿಂದ ಒಳಗಡೆ ಶುದ್ಧೀಕರಣ ಆಗ್ತದೆ. ಪ್ಯೂರಿಟಿ ಅಂತ ಹೇಳ್ತೀವಿ ನಾವು, ಪವಿತ್ರೀಕರಣ ಅಂತ. ಬಾಹ್ಯ ಶುದ್ಧೀಕರಣ ಬೇರೆ. ಈಗ ಇಲ್ಲಿ ನೋಡಿದರೆ ಏನು ಕಾಣ್ತದೆ, ಅಕ್ಷತೆ ಹೂವು ಚೆಲ್ಲಿದ್ದು ರಂಗೋಲೆ ಕೂಡ ಸ್ವಲ್ಪ ವ್ಯಸ್ತ ಆಗಿದ್ದು ಕಾಣ್ತದೆ. ಆದರೆ ಈ ಪವಿತ್ರವಾದ ವಿಷಯ ಚೆನ್ನಾಗಿ ಚೊಕ್ಕ ಇರುವ ಆಸ್ಪತ್ರೆಯಲ್ಲಿ 5 ನಿಮಿಷ ಇರುವ ಅಂತ ಕಾಣುವುದಿಲ್ಲ. ಅದು ವಸ್ತುತಃ ಅಲ್ಲೆಲ್ಲ ಡೆಟಾಲ ಏನೆಲ್ಲ ಹಾಕಿ ಚೊಕ್ಕ ಮಾಡಿಟ್ಟಿರ್ತಾರೆ. ಚೊಕ್ಕ ಬೇರೆ, ಏನೋ ಪವಿತ್ರೀಕರಣ ಅಂತ ಹೇಳುವ ಶಬ್ದಕ್ಕೆ ಅರ್ಥ ಬೇರೆ. ಈ ನಾಮಮಂತ್ರದಿಂದ ಪವಿತ್ರೀಕರಣ ಆಗ್ತದೆ. ಆಸ್ಪತ್ರೆಗಳಲ್ಲಿ ಬಹಳ ಚೊಕ್ಕ ಇರ್ತವೆ, ಯಾವುದೇ ಕ್ರಿಮಿಕೀಟ ಬರದ ಹಾಗೆಲ್ಲ ಚೊಕ್ಕ ಮಾಡಿರ್ತಾರೆ. ಆದರೆ 5 ನಿಮಿಷ ಕೂತ್ಕೊಳ್ಳುವ ಅಂತ ನಮ್ಮ ಮನಸ್ಸಿಗೆ ಬರುವುದಿಲ್ಲ. ಅಂದರೆ ಬಾಹ್ಯ ಶುದ್ಧ ಇರ್ಬೋದು, ಆದರೆ ಆಂತರಿಕ ಶುದ್ಧ ಇಲ್ಲಿರುವಂಥದ್ದು. ಇಲ್ಲದೆ ಇಷ್ಟು ಅಸ್ತವ್ಯಸ್ತ ಇದ್ರೂ ಕೂಡ ಆಯಿತು, ಸ್ವಲ್ಪ ಇರುವ ಅಜಮಖ ಕೂಡ ಹೀಗಿರ್ತದೆ, ಅದರಲ್ಲೂ ಸ್ವಲ್ಪ ಬಂದಿದ್ದು ಕಾಲಿನ ಧೂಳಿ ಇರ್ತದೆ. ಆದರೆ ಉಳಿಯುವ ಅಂತ ಕಾಣುವ ಮೂಲ ಕಾರಣ ಆಂತರಿಕ ಶುದ್ಧಿ ಇರ್ತದೆ. ಆಂತರಿಕ ಶುದ್ಧಿಯಿಂದ ಆತ್ಮೋನ್ನತಿ ಆಗ್ತದೆ. ಈ ಗಮನ ಇಟ್ಟುಕೊಂಡು ಇದೆಲ್ಲ ಇವರು ಇವತ್ತು ಮಾಡಿದ್ದೆಲ್ಲ ಇದು. ಈಗ ನಾಮ ಸಂಕೀರ್ತನದ ಇದಕ್ಕೆ ಪೀಠಿಕೆ ತುಂಬ ಉಂಟು. ಈ ರೀತಿ ಅವರಿಗೆ ಸಂಕಲ್ಪ ಮೂಡಲಿಕ್ಕೂ ಕಾರಣ ಎಷ್ಟೋ ವರ್ಷದಿಂದ ಭಾಗವತ ಇತ್ಯಾದಿ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾಮ ಸಂಕೀರ್ತನ ಮಾಡುವ ಅಂತ ಅವರಿಗೆ ಕಾಣ್ತು. ಉಳಿದವರಿಗೆಲ್ಲ ನಮಗೆಲ್ಲ ಕಾಣ್ತಾ ಉಂಟು, ಆದರೆ ಏನು ಕಾಣೋದಿಲ್ಲ. ಎಲ್ಲಾದ್ರೂ ಗಾಡಿ ಹಿಡ್ಕೊಂಡು ಅಲ್ಲಿ ಹೋಗಿ ಏನೋ ಮಾಡುವ ಅಂತ ಕಾಣ್ತದೆ. ಎಂತಂದ್ರೆ ಅದೇ ಸ್ಟೇಟಸ್ ಹಾಕುವ ಅಂತ ಹೇಳಿ. ಇವರಿಗೆ ಯಾವ ಸ್ಟೇಟಸ್ಸು ಅಲ್ಲ, ಎಂತೂ ಅಲ್ಲ. ಇಲ್ಲಿ ಹೋಗಿ ಬೆಳಗ್ಗೆಯಿಂದ ಅವರು ಊರು ಅಲ್ಲ, ಎಲ್ಲೋ ಊರಿಗೆ ಧಾರವಾಡದ ಇಲ್ಲಿಗೆ ಬಂದು ಇದಕ್ಕೆ ಕಾರಣ ಅದೇ ನಾವು ಹೇಳ್ತೀವಿ ನೋಡಿ, ಒಂದು ಭರತನಾಟ್ಯ ಚೆನ್ನಾಗಿ ಆಡ್ತಾನಾದರೆ 8-10 ವರ್ಷದವನ ಪರಿಶ್ರಮ ಇರ್ತದೆ ಅಂತ ಹೇಳಿ. ಆ ರೀತಿ ಈ ಸಂಕಲ್ಪ ಬರಬೇಕಾದರೂ ಕೂಡ ಇದರ ಹಿಂದೆ ತುಂಬ ತಪಸ್ಸಿನಿಂದ ಈ ಸಂಕಲ್ಪ ಬಂದಿದೆ. ಬ್ಯಾಟ್ರಿ ಚಾರ್ಜ್ ಹಾಕಬೇಕಾದ್ರೂ ಅದರಲ್ಲೂ ಸ್ವಲ್ಪ ಬ್ಯಾಟ್ರಿ ಬೇಕಂತ ನಾವು ಹೇಳ್ತೀವಿ. ಆ ರೀತಿ ನಾಮ ಸಂಕೀರ್ತನೆಯಿಂದ ಒಳಗಡೆ ಶುದ್ಧೀಕರಣ ಆಗ್ತದೆ, ತನ್ಮೂಲಕ ಸತ್ಸಂಕಲ್ಪಗಳು ಮೂಡ್ತವೆ. ಆಮೇಲೆ ವ್ಯಶೇಮ ದೇವಹಿತಂಯದಾಯುಹು ಅಂತ ಹೇಳುವ ಹಾಗೆ ನಮ್ಮ ಆಯುಸ್ಸು ದೇವ ಸಂಕಲ್ಪದಂತೆ, ದೇವ ಹಿತದಂತೆ ನಮ್ಮ ಆಯುಷ್ಯು ಅದರಲ್ಲಿ ಕಳೀಲಿಕ್ಕಾಗ್ತದೆ.
ಪರಿಸರ
ಆದ್ದರಿಂದ ನಾಮ ಸಂಕೀರ್ತನ ಒಳ್ಳೆಯದಂತ ಹೇಳಿ, ಅದೇ ನನ್ನ ಅನೌಚಿತ್ಯ ಅಂದರೆ ನಾನು ಬಂದಿದ್ದೇ ಈಗಷ್ಟೇ, ಬರಬೇಕಂತ ಇದ್ರೂ ಕೂಡ ಮಕ್ಕಳಿಗೆ ಗಂಜಿ ಮಾಡಬೇಕಿತ್ತು, ಔಷಧಿಗಳು, 6 ಜನರು, 6 ಜನರಿಗೂ ಬೇರೆ ಬೇರೆ ಡೋಸ್ಗಳು, ಸ್ವಲ್ಪ ವಯಸ್ಸಿನ ಹೆಚ್ಚು ಕಮ್ಮಿ ಉಂಟು. ಆದ್ದರಿಂದ ಫಲಿತಾಂಶದಲ್ಲಿ ಇದು ಎಲ್ಲರಿಗೂ ಕೂಡ ಒಳ್ಳೇದು ಮಾಡುವಂಥದ್ದು, ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು, ಆಶೀರ್ವಾದ ಏನಲ್ಲ, ಇದು ನಾವು ಅನುಸರಿಸಬೇಕಾದ ವಿಷಯ ಅಂತ ಹೇಳಿ ಒಂದ್ಸಲ ಎಲ್ಲರಿಗೂ ಕೂಡ ಜ್ಞಾಪಿಸ್ತೇನೆ. ಎಲ್ಲರಿಗೂ ಗೊತ್ತಿರುವ ವಿಷಯವನ್ನು ಕೂಡ ಒಂದ್ಸಲ ಜ್ಞಾಪಿಸ್ತೇನೆ ಅಂತ ಹೇಳಿ ಇಲ್ಲಿಗೆ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಓಂ ಶ್ರೀ.
ನಮ್ಮ ತಾಯಿಯವರು ನಿಧನ ಆಗಿ 11 ತಿಂಗಳಾಯಿತು. ಅವರು ಬಹುಶಃ ಕಡೆಯ ಒಂದು ಧಾರ್ಮಿಕ ಏನೋ ಸೇವೆ ಇಲ್ಲಿ ಬರಲಿಕ್ಕೆ ಅಂತ ದೇವರಿಗೆ ನಾನು ಧನ್ಯವಾದಕ್ಕೆ ನಮಸ್ಕಾರ ಮಾಡ್ತೇನೆ.
मी रवींद्र मेहेंदळे म्हणी शिशेला ಅಂತು ಕತ್ಯಡ್ಕ ಗ್ರಾಮ ಅಂತು ಪುಸ್ತೋಟ ಬಾಳ್ಯ म्हणी असोच. मला सत्संगू हे गोविंद चिपळूणकर वेल्य भारी मायक सत्संग मेळ्ळो. ಇಲ್ಲ म्हळे तो मे वृंदावन मथुरा तेणे एक वार भुवल सता तेणे पुरा भुवनी कृष्णाचा केंके तेचा चरित्र पुरा आमकां आयकून मला भारी खुशी जाली. तसं सत्संगाला किती महत्व असे, मग हे कलियुगांतो नामस्मरणाला भारी विशेषच असे. नामस्मरणाची मुख्य वेगळा कोणता मनुष्यान केला नाही तरी हे नामस्मरण म्हणा मुख्य ठेवून घ्यावं. तेवर ते आम्ही एक हरे राम हरे कृष्ण मंत्र, तो महामंत्र, तो आम्ही एक दिवस आमच्या गावांतूचे आयोजन करावं म्हणे आलोचन करणे आयोजन करणे जालो. त्याचो पुरा अवल जन पुरा स्पंदिसायनी हांव तो सहकार आसलो. तसं मला भारी देवाचो अनुग्रह आमी करणार म्हणना तरी ह्या नाही, देवाचो अनुग्रह आसलो तर मात्र हयच कोण तर नाही तर मी थोडा गेल ना तरी आमचा तो अवकाश मेळत नाही. हो मला अवकाश मेळ्ळेलो तो एक कृष्णाचो अनुग्रह. तसं आणखी कुडाय प्रति देवळांची आमी एका 365 दिसांतू एक दिवस विनियोग केल्लो ते आमच्या जिवनांतू एक सफलता मेळत. म्हळ्यार आमी कितक्यो वाणी जास अनेक विशयाक बोल्लो आसा. हे जिभ्भांठी अनेक विषय नाका चल्ले अगत्य नसलेले मस्त बोल्लो आसा. हे नामस्मरण करावच आमी केडला. आमी हे व्यवहारांतूची बुड्डोवनी, हे संसारांतूची बुड्डोवनी सदा हे नामस्मरण म्हणा आमकां 24 गंटे एक अर्ध घंटो सुद्दां आमकां मा करुया म्हणा एक देव मान देशका नाही गुंतू नाही ता पूर्वजन्म सब सुकृतही हांव लग्ग तसं अर्थी कोणता म्हणी गुंतू नाही कृष्णाचो अनुग्रह आनी पूर्वजन्माचो संस्काराचो काय गुंतू नाही, आमचो वडिलांचो एक अनुग्रह. तसो प्रसंग हो एक आमचो दिवस आजीचो भारी देवाची दया आनी अनुग्रह. तसो हो दिवस मी माझ्या जीवनात काही विसरवचो नाही. कुडाय हे अवल अवल दिवस नामस्मरण करावचं आणखी प्रति देवळांची एक दिवस तरी प्रति देवळांची हे नामस्मरण चाललो होतो म्हणा माझा एक अभिलाष.
ಶಕ್ತಿ ದುಷ್ಟ ಜನಕ್ಕೆ ಭೀತಿಯು, ನಿನ್ನೌರಿವ ಕಣ್ಣ ನೋಟ ಸಾಧು ಜನಕ್ಕೆ ರಕ್ಷೆಯು, ನಿನ್ನ ನೀಳ ತೋಳ ಶಕ್ತಿ ದುಷ್ಟ ಜನಕ್ಕೆ ಭೀತಿಯು, ನಿನ್ನ ದಿವ್ಯ ಗಾಂಭೀರ್ಯಕ್ಕೆ ಸಾಟಿ ಯಾವುದಿಲ್ಲವೋ, ನಿನ್ನಂತಹ ಗುರುವೆ ನಮಗೆ ದಾರಿ ತೋರೋ ದೀಪವು, ಪರಶುರಾಮ ನಿನ್ನ ನಾಮ ಎಷ್ಟು ಸುಂದರ, ಕರಿವೆ ನೀನು ನಮ್ಮ ಪಾಪ ನಿತ್ಯ ಗುರುವರ, ಪರಶುರಾಮ ನಿನ್ನ ನಾಮ ಎಷ್ಟು ಸುಂದರ. ಸೃಷ್ಟಿಗೆ ಪ್ರತಿ